ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ ಗಾಯ್ಸ್. ನಿನ್ನೆ rcb versus Punjab match ಅಂತೂ ಬೆಂಕಿ ಅಂತಾನೆ ಹೇಳ್ಬೋದು. ನಿನ್ನೆ rcb Punjab ವಿರುದ್ಧ ಗೆಲ್ಲಿಸಿದಂತಹ dineshkarthik ಅವರು ಗೆದ್ದ ಮೇಲೆ ಏನನ್ನ ಹೇಳಿದ್ದಾರೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಗುರು. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಮ್ಮ ಫೇಸ್ಬುಕ್ ಪೇಜ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಫೇಸ್ಬುಕ್ಕಲ್ಲೂ ಕೂಡ ಫಾಲೋನ ಮಾಡ್ಕೊಳ್ಳಿ ಗಾಯ್ಸ್. ನಿವೃತ್ತದ ಬಗ್ಗೆ ಮಾತಾಡಿದ್ದಾರೆ ನಮ್ಮ ಡಿಕೆ ಅವರು. ಹಾಗೆ ವಿದಾಯ ಹೇಳೋದ್ರ ಬಗ್ಗೆನೂ ಕೂಡ ಹೇಳಿದ್ದಾರೆ. ipl 2024ನೆಯ ಪ್ರಮುಖ ಪಂದ್ಯ rcb versus Punjab ಮುಕ್ತಾಯವಾಗಿದೆ ನಿನ್ನೆ. ನಮ್ಮ rcb ತಂಡ 4 ವಿಕೆಟ್ಸ್ ಇಂದ ಈ ಒಂದು ಪಂದ್ಯನ ಗೆದ್ದಿದೆ. ಇದಕ್ಕೆ ಪ್ರಮುಖ ಕಾರಣನ ಹೇಳೋದಾದ್ರೆ ನಮ್ಮ ತಂಡದ ಬಾಲಿಂಗ್ ಹಾಗೆ ಬ್ಯಾಟಿಂಗ್ ಎರಡೂ ಕೂಡ ನಿನ್ನೆ ಬಲಿಷ್ಠವಾಗಿತ್ತು ಅಂತಾನೆ ಹೇಳ್ಬೋದು. ಹಾಗಾಗಿ ನಮ್ಮ rcb ತಂಡ ಗೆದ್ದುಕೊಂಡಿದೆ. ipl ಅಲ್ಲಿ ನಮ್ಮ rcb ತಂಡ ಹೊಸ ಅಧ್ಯಾಯನ ಶುರು ಮಾಡಿದೆ ಗುರು. 2 ಅಂಕಗಳನ್ನ ಪಡೆದುಕೊಂಡಿದೆ. ಇದೀಗ ipl 2024ನೆಯ rcb versus Punjab match ಅಲ್ಲಿ ಸೂಪರ್ ಆಗಿ ಆಡಿದಂತ ನಮ್ಮ dineshkarthik ಅವರು ಏನನ್ನ ಹೇಳಿದ್ದಾರೆ ನೋಡೋಣ ಬನ್ನಿ. ಈ ಒಂದು ಮ್ಯಾಚ್ನ ನಾವು ಗೆದ್ದಿದ್ದೀವಿ. ಕ್ರೂಷಿಯಲ್ ರನ್ಸ್ ಬೇಕಿತ್ತು ಲಾಸ್ಟ್ ಅಲ್ಲಿ, ಒಂದು 6 ಹಾಗೆ 4 ಬೇಕಿತ್ತು, ಹೊಡೆದು ನಾನು ಗೆಲ್ಸಿದ್ದೀನಿ. ಆದ್ರೆ ಈ ಒಂದು ipl ಆದ ನಂತರ ನಾನು ಕ್ರಿಕೆಟ್ಗೆ ವಿದಾಯನ ಹೇಳ್ತಾ ಇದ್ದೀನಿ. ತುಂಬಾನೇ ಬೇಜಾರಾಗುತ್ತೆ. ನಾನು ಈ ಸೀಸನ್ rcb ತಂಡದ ಪರ ಆಡ್ತಾ ಇದ್ದೀನಿ. 100% ಎಫರ್ಟ್ನ ಹಾಕಿ rcb ತಂಡ ಕಪ್ ಗೆದ್ದು ಚಾಂಪಿಯನ್ಸ್ ಆಗೋದಂತೂ ಪಕ್ಕಾ ಅಂತ ಹೇಳಿದ್ದಾರೆ. ಹಾಗೆ ಮಾಡೇ ಮಾಡ್ತೀನಿ ಅಂತಾನು ಫಿನಿಷರ್ dineshkarthik ಅವರು ಹೇಳಿಕೆನ ಕೊಟ್ಟಿದ್ದಾರೆ ಗುರು. rcb ತಂಡ ಗೆದ್ದ ನಂತರ ಈ ಒಂದು ಮಾತನ್ನ ಹೇಳಿದ್ದಾರೆ. rcb ಗೆಲುವಿಗೆ dineshkarthik, viratkohli, Siraj, Yash Dayal, Maxwell ಕೂಡ ಕಾರಣ ಅಂತಾನೆ ಹೇಳ್ಬೋದು. ಆದ್ರೆ ಬ್ಯಾಟಿಂಗ್ ಅಲ್ಲಿ ಮ್ಯಾಕ್ಸ್ವೆಲ್, ಗ್ರೀನ್, ರಜತ್ ಪಾಟೀದಾರ್ ಇನ್ನೂ ಚೆನ್ನಾಗಿ ಆಡ್ಬೇಕಿತ್ತು. ಆಗ ನಮ್ಮ rcb ತಂಡ ಇನ್ನೂ ಬೇಗನೆ ಗೆಲ್ತಿದ್ರು. ಬೆಂಕಿ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದು ಇಲ್ಲಿ ನಮ್ಮ ನೆಚ್ಚಿನ ಆಟಗಾರ ಫಿನಿಷರ್ dineshkarthik ಅವರು, ಹಾಗೆ ಮಹಿಪಾಲ್ ಲ್ಯಾಂಬ್ರೋ ಅವರು ಇಬ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ನೇ ಕೊಟ್ಟರು. ಹಾಗೆ ಇವರು 300 ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟಿಂಗ್ನ ಮಾಡಿದ್ರು ಗುರು. ಅದಕ್ಕೆ ನಮ್ಮ rcb ತಂಡ ಗೆದ್ದಿದೆ ಅಂತಾನೆ ಹೇಳ್ಬೋದು. ಗಾಯ್ಸ್, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಫೇಸ್ಬುಕ್ ಪೇಜ್ನ ಕೂಡ ಫಾಲೋ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.